ಹಾಯ್ ಹೆಲೋ ಸ್ನೇಹಿತರೆ, ಶ್ಲೋಕ್ my world ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ, ನನ್ನ ಮಗನೇ ಪೂಜೆ ಮಾಡಿರುವಂತಹ ಒಂದು ಕಳಸ ಇದು. ಅವನಿಗೆ ಪೂಜೆಯಲ್ಲಿ ತುಂಬ ಇಂಟ್ರೆಸ್ಟು. ಅವನಿಗೆ ಯಾವುದು ಕೂಡ ಬೇಡ, ಒಂದು ಹೂವು, ಕರ್ಪೂರ, ದೀಪ, ಈ ಥರ ಕಾಯಿ. ಇವನು ಅವ್ರ ಅಣ್ಣ, ನನ್ನ ಅಕ್ಕನ ಮಗ, ಅವನಿಗೆ ಹೆಲ್ಪ್ ಮಾಡೋಕ್ಕೆ. ಇವನು ಸ್ವತಃ ಪೂಜೆಯಲ್ಲಿ ತುಂಬ ಇಂಟ್ರೆಸ್ಟ್ ತೋರಿಸ್ತಾನೆ. ನಾವು ಕೂಡ ಫ್ರೀಯಾಗಿ ಬಿಟ್ಟಿದ್ದೀವಿ, ಮಾಡಲಿ ಅಂತ ಹೇಳಿಬಿಟ್ಟು. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಮಾಡ್ತಾ ಇದ್ದಾನೆ ಅಂತ ಹೇಳಿಬಿಟ್ಟು.
ಬಂಗಾರು, ಏನ್ ಮಾಡ್ತಿದ್ದೀರಾ?
ನನಗೆ ಪೂಜೆ ಅಂದ್ರೆ ತುಂಬ ಇಷ್ಟ, ನಂಗೆ ಎಂಥದ್ದು ಇಷ್ಟ ಇಲ್ಲ.
ಯಾವ ದೇವ್ರ ಇಷ್ಟ?
ಪುರ್ದಮ್ಮ.
ಹೌದಾ? ನಿಂಗೆ ಯಾವ್ದೆಲ್ಲ ದೇವ್ರು ಗೊತ್ತು ಹೇಳು ನೋಡೋಣ ಹೆಸರು.
ಪುರ್ದಮ್ಮ, ಮಾ ಚೌಡೇಶ್ವರಿ, ಪುರ್ದಮ್ಮ, ದೇವಿರಮ್ಮ, ಹಲ್ಸಮ್ಮ, ಗಿರಿದೇವಿರಮ್ಮ, ಅನ್ನಪೂರ್ಣೇಶ್ವರಿ, ಅಕ್ಕತಮ್ಮ, ಹರ್ಕತಮ್ಮ,
ಅರ್ಕತಮ್ಮ, ಬಳ್ಳೂರಮ್ಮ.
ಅಷ್ಟೇನಾ?
ಹಲ್ಸಮ್ಮ.
ಅಷ್ಟೇ ದೇವ್ರಾ? ಹೇಳು, ಯಾವ್ಯಾವ ದೇವ್ರು ಗೊತ್ತು?
ನಂಗೆ ಅಷ್ಟೇ ದೇವರು ಗೊತ್ತಿದೆ. ಗಜ್ಜ,
ಮತ್ತೆ?
ಶನಿದೇವರ,
ಹಾ, ಮತ್ತೆ?
ಅನ್ನಪೂರ್ಣೇಶ್ವರಿ. ಅಂಬಾವಾಸ ಅಯ್ಯಪ್ಪ, ಅಂದಳದಾಸ ಅಯ್ಯಪ್ಪ, ಪಾಪ ವಿನಾಶ ಅಯ್ಯಪ್ಪ, ಬಿಲ್ಲಾಡಿ ವೀರ ಅಯ್ಯಪ್ಪ, ತಿರುವಡಿ ಕಟ್ಟ ಅಯ್ಯಪ್ಪ, ಸ್ವಾಮಿಯೇ ಸ್ವಾಮಿಯೇ. ಕೋಟಿ ಸೂರ್ಯಂ ದುಃಖ ಸೇವಿತಂ ಲಿಂಗಂ ತನ್ ಓ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಬಂಗಾರ, ಏನ್ ಮಾಡ್ತಿದೀಯಾ?
ದೇವ್ರ ಪೂಜೆ ಮಾಡ್ತಿದ್ದೀನಿ.
ಹೌದಾ? ಯಾಕೆ?
ನನಗೆ ದೇವರು ಅಂದ್ರೆ ತುಂಬ ಇಷ್ಟ. ನಂಗೆ ಆಟ ಅಂದರೆ ಏನು ಇಷ್ಟ ಇಲ್ಲ.
ಓಕೆ, ಮಾಡು ಮಾಡು.
ಸ್ವಾಮಿಯೇ.